ಸಾರ್ವಜನಿಕ ಸುರಕ್ಷತೆ ಲೆಕ್ಕಿಸದ ವಡೇರಹಟ್ಟಿ PDO ಶಿವಾನಂದ ಗುಡಸಿ. PDO ಗುಡಸಿ ಸಾಹೇಬ್ರೆ, ಸ್ವಲ್ಪ ಜನಸಾಮಾನ್ಯರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ. ನಿಮ್ಮ ಗಂಟೆನೂ ಕರಗಲ್ಲ, ಅಂದರೆ ನಿಮ್ಮ ರೊಕ್ಕ ಏನು ಕರಗಲ್ಲ ಅಂತ ಈಗ ಪ್ರಶ್ನೆ ಕೂಡ ಎದ್ದಂತಾಗಿದೆ. ಇದು ವಡೇರಹಟ್ಟಿ ಗ್ರಾಮದ ರಂಗಮಂದಿರದ ಹತ್ತಿರವಿರುವಂತಹ ಮೂತ್ರಾಲಯದ ಪರಿಸ್ಥಿತಿಯನ್ನು ನೋಡಿದರೆ ಅಯ್ಯೋ ಪಾಪ ಅನಿಸುತ್ತೆ. ಈ ಮೂತ್ರಾಲಯದಲ್ಲಿ ಮೂತ್ರದ ಜೊತೆ ಮಲ ವಿಸರ್ಜನೆ ಮಾಡುತ್ತಿದ್ದು ಪಕ್ಕದ ಮನೆಯವರ ಜನರ ಮೇಲೆ ಆರೋಗ್ಯ ಸಂಬಂಧಿತ ಪರಿಣಾಮಗಳು ಬೀರ್ತಾ ಇವೆ. ಜೊತೆಗೆ ಪಕ್ಕದಲ್ಲಿ ಬೋರ್ವೆಲ್ ಇದ್ದು ಈ ಬೋರ್ವೆಲ್ನ ನೀರನ್ನು ನಾಯಕ ಸಮುದಾಯದ ಹತ್ತಾರು ಕುಟುಂಬಗಳು ಉಪಯೋಗ ಮಾಡ್ತಾ ಇದ್ದು ಇದರಿಂದ ಸಾರ್ವಜನಿಕರ ಆರೋಗ್ಯದ ಮೇಲೂ ಕೂಡ ಪರಿಣಾಮ ಬೀರ್ತಾ ಇದೆ. ಕೂಡಲೇ ಸ್ಥಳಕ್ಕೆ ಧಾವಿಸಿ ಪರಿಶೀಲನೆ ಮಾಡಿ ಆ ಮೂತ್ರಾಲಯವನ್ನು ಅಲ್ಲಿಂದ ಬೇರೆ ಕಡೆ ಸ್ಥಳಾಂತರಿಸುತ್ತಾರಾ ಅಥವಾ ಇಲ್ವಾ ಎಂಬುದನ್ನು ಕಾಯ್ದು ನೋಡಬೇಕಾಗಿದೆ. Bureau report Suresh Kumaresh, Gokak voice news Kannada, Vaderahatti.